ಅಂದ್ರೆ ನಿಮ್ಮನ್ನ Darshan ಅವ್ರಿಗೆ ಹೋಲಿಸ್ತಾ ಇರ್ತಾರೆ ಶೆಡ್ ಅಲ್ಲಿ ಬಂದ್.
ಹೋಲ್ಸೋ ಅಷ್ಟು ದೊಡ್ಡವನ್ ನಾನಲ್ಲ, ಅವರೆಲ್ಲೋ ಇದ್ದಾರೆ, ನಾವೆಲ್ಲ ಇದ್ದಾರೆ. ಬಟ್ ನವಿಲ್ಗುನು ಸೀಮಿತ ಐತೆ, ಯಾಕಂದ್ರೆ ಅದ್ರ ಬಣ್ಣನೇ ಅದ್ರ ಶತ್ರು. ನೋಡಿ ಸಂತೋಷ ಪಡೋರು ವಂಶ ಕುಡ್ದವ್ರು, ಅದನ್ನ ಕಿತ್ಕೊಂಡ್ಬೇಕು ಅಂತಾರೆ ನೋಡ್ರಿ ಮೀನ್ರಿ ಕುಡ್ದು ನನ್ನ ಮಕ್ಳು. ಈ ಕಂಡವನ್ ಕುಡ್ದವ್ರು ಏನ್ ಮಾಡ್ತಾರೆ ಹೇಳ್ರಿ, ಅದನ್ನ ಕಿತ್ಕೊಂಡ್ ಬರೋಣ, ಅದನ್ನ ಸಾಯಿಸೋಣ ಅಂತ ಯೋಚನೆ ಮಾಡ್ತಾರೆ. ಆ ಕಾರಣಕ್ಕೆ ನಮ್ಮನ್ನ ದಡ್ರು ಅನ್ಕೊಂತಾರೆ ಏಳ್ ಮೀನ್ರಿಗಳು. ನಾವು
ಒಂದು ಹರಿದಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಿಮ್ಮನ್ನ Darshan ಅವ್ರಿಗೆ ಹೋಲಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಯಾವ ವಿಷಯದಲ್ಲಿ ಅಂತ ಸ್ಪಷ್ಟೀಕರಿಸ್ತೇನೆ.
ಅಯ್ಯೋ ಅಣ್ಣ ಇಲ್ಲ ದಯವಿಟ್ಟು.
ಅಂದ್ರೆ vartur santosh ಅವರು ಕೂಡ ಪ್ರಾಣಿ ಪಕ್ಷಿಗಳ ಪ್ರಿಯರು, Darshan ಅವರು ಹೀಗೆ ಇದ್ದವರು, ಅದೇ ತರದಲ್ಲೇ vartur santosh ಅವರು ಕೂಡ ಪ್ರಾಣಿ ಪಕ್ಷಿಗಳನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥವ್ರು ಅಂತ. ಸೊ ಅಂದ್ರೆ ನಾವು ಇಲ್ಲಿ ಬಂದು ನೋಡಿದ್ವಿ, ಶೆಡ್ ಅಲ್ಲಿ ಬಂದು.
ಅಣ್ಣ ನಾನು ಇದು ಹೇಳ್ಬಿಡ್ತೀನಿ ನೋಡ್ರಿ, ಅವ್ರಿಗೆ ಹೋಲ್ಸೋ ಅಷ್ಟು ದೊಡ್ಡವನ್ ನಾನಲ್ಲ, ಅವರೆಲ್ಲೋ ಇದ್ದಾರೆ, ನಾವೆಲ್ಲ ಇದ್ದಾರೆ. ಅವ್ರ ಹತ್ರ ನಾವು ಅವ್ರದ್ದೇ ಓರಿಗಳನ್ನ ತಂದಿದ್ದೀನಿ.
Darshan.
ಹೌದು, ಅವ್ರದ್ದೇ ಓರಿಗಳು. ಈ ಸಲ ಸಪ್ಳಂಗೆ ಅವುಗಳನ್ನ ಹಾಕ್ಬೇಕು ಅಂತ ಕೂಡ ಇದ್ದೀನಿ. ಹೋದ್ ಸಲ ನಮ್ಮ ಸ್ನೇಹಿತರು ತಗೊಂಡೋಗಿದ್ದಾರೆ. ನಂದು ಹೆಂಗ್ ಗೊತ್ತಣ್ಣ, ನಾವೇ ನಮ್ದೇ ನಾವೇ ಬದುಕ್ಬೇಕನ್ನೋದಿಲ್ಲ ನನಗೆ. ಇವಾಗೂ ಸ್ವಲ್ಪ ನಾನು ಎಷ್ಟೋ ಬೆಲೆ ಕೊಟ್ಟು ತಂದಿರ್ತೀನಿ, ಹೆಚ್ಚು ಕಡಿಮೆ ಕೂತ್ಕೊಂಡು ಅಣ್ಣ ನಾನು ಬೇಕೇ ಬೇಕಂದ್ರೆ ನಾನು ಬಿಟ್ಕೊಡೋನೆ. ಯಾಕಂದ್ರೆ ಮನುಷ್ಯನ ಸಂಪಾದನೆ ಮಾಡೋದು ಕಷ್ಟ. ಆ ಕಾರಣಕ್ಕೆ ನಮ್ಮನ್ನ ದಡ್ರು ಅನ್ಕೊಂತಾರೆ ಏಳ್ಮಿನ್ರಿಗಳು. ನಾವು ದಡ್ರಲ್ಲ, ಅವ್ರು ಕೊಡ್ತಕ್ಕಂಥ ಪ್ರೀತಿ ಅದು. ಅರ್ಥ ಮಾಡ್ರಿ. ಇವಾಗ ನಿಮ್ಗೆ ನಾನು ಬೆಲೆ ಕೊಟ್ಟು ಕುತ್ಕೊಂತೀನಿ, ಏ ಗೂಬ್ ನನ್ನ ಮಗ ನೀವೇನು ಸುಮ್ಮನೆ ಬಂದು ಕುತ್ಕೊಂಡವನೇ ಅನ್ನೋದು ಅದು ನಿಮ್ಮ ದಡ್ಡತನ ಅಷ್ಟೇ. ಇನ್ನೊಂದ್ಸಲಿ ನೀವು ಬಂದಾಗ ನಾನು ಇದ್ರೂ ಇಲ್ಲ ಅಂತಂದ್ರೆ ಮುಗೀತಾ ನಿಮ್ಮ ಮರ್ಯಾದೆ. ಅರ್ಥ ಮಾಡ್ರಿ. ಮನುಷ್ಯನ ಕಳ್ಕೊಳೋದು ಭಾಳ ಕಷ್ಟ ಅಣ್ಣ. ಅದು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಾಗ್ತದೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಸಂಪಾದನೆ ಮಾಡೋದು ಭಾಳ ಕಷ್ಟ. ಪದವಿ ಇರ್ಬೋದು, ಹಣ ಇರ್ಬೋದು, ಸಮಯನೂ ಅಷ್ಟೇ. ನಿಮಗೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಯಾಕಂತಂದ್ರೆ ಹೆಣ್ಣು ಒಣ್ಣು ಮಣ್ಣು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. Golden time, golden people, golden things can't be repeated. ಇದು ಇಂಗ್ಲೀಷಲ್ಲಿ ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಇವೆಲ್ಲ ಮತ್ತೆ ಮತ್ತೆ ಬರಲ್ಲ. ಲಕ್ಷ್ಮಿ ಬಂದು ಬಾಗಿಲು ತಡ್ತಾಳಂತೆ. ಬಾಗಿಲು ತಡೆದಾಗ ಅವಿವೇಕಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಯಾರೋ ಬಂದವ್ರೆ ಆಮೇಲೆ ಬರ್ತೀನಿ ಇರು ಅಂತಂದ್ರೆ ಕಾಯಲ್ಲ, ಲಕ್ಷ್ಮಿ ಪಕ್ಕದ ಮನೆಗೆ ಹೋಗ್ಬಿಟ್ಟಿರ್ತಾಳೆ. ಎನಿ ಟೈಮ್ ಬಾಗಿಲು ತೆಗ್ದಿರ್ಬೇಕು. ಹಂಗೆ ನಮ್ಮ ನಾಲೆಡ್ಜ್ ಕೂಡ ಅಷ್ಟೇ, ನಮ್ಮ ಮೈಂಡ್ ತೆರೆದಿರ್ಬೇಕು. ಅರ್ಥ ಮಾಡ್ರಿ. ನೀವು ಇವಾಗ ಮಾಡ್ತಾ ಇರೋ ಇಂಟರ್ವ್ಯೂ ಇದೇ ಫಸ್ಟ್ ಟೈಮು ನಾನು ನೈಟಲ್ಲಿ ಮಾಡ್ತಾ ಇರೋದು. ನೀವು 12 ಗಂಟೆ ರಾತ್ರಿನಲ್ಲಿ ಬಂದ್ರು ನಾನು ಇದೇ ಮಾತು ಮಾತಾಡೋದು, ಬೆಳಗ್ಗೆ 6 ಗಂಟೆಗೆ ಕರೀರಿ ಇದೇ ಮಾತು ಮಾತಾಡೋದು. ಅಂತಂದ್ರೆ ನಾವು ಯಾವತ್ತೂ ಬ್ರಾಡಾಗಿ ಥಿಂಕ್ ಮಾಡಬೇಕು. ಪಟ್ಟಿ ಕಟ್ಟಿದ ಕುದುರೆ ಥರ ಬದುಕಬಾರ್ದಂತ ಮನುಷ್ಯನು. ಹಿಂಗೆ ನೋಡಿದ್ರೆ ನೋಡ್ರಿ, ನನಗೆ ಈ ಪಕ್ಕದಲ್ಲಿ ಏನು ನಡೀತೈತೆ ಗೊತ್ತಾಗಲ್ಲ, ಈ ಕಡೆ ಏನು ನಡೀತೈತೆ ಗೊತ್ತಾಗಲ್ಲ. ಹಿಂಗೆ ಹಿಂಗೆ ಬದುಕ್ರಿ. ಹೆಂಗೆ ಬೀದಿಲಿ ಬಿಟ್ಟಿರೋ ಕತ್ತೆ ಥರ ಬದುಕ್ರಿ. ಕತ್ತೆಗೆ ಲೈಫ್ ಐತೆ, ಕಾಕೆಗೆ ಲೈಫ್ ಐತೆ, ಕಾಗಿನ ಹಿಡಿಯೋನೇ ಇಲ್ಲ. ಎಲ್ಲಿ ಬೇಕನ್ನ ಹೋಗ್ಬೋದು, ಏನು ಬೇಕನ್ನ ತಿನ್ಬೋದು. ಬಟ್ ನವಿಲ್ಗುನು ಸೀಮಿತ ಐತೆ. ಯಾಕಂದ್ರೆ ಅದ್ರ ಬಣ್ಣನೇ ಅದ್ರ ಶತ್ರು ಅಲ್ವಾ. ಅಂದ್ರೆ ಅದ್ರ ನೋಡಿ ಸಂತೋಷ ಪಡೋರು ವಂಶ ಕುಡ್ದವ್ರು. ಅದನ್ನ ಕಿತ್ಕೊಂಡ್ಬೇಕು ಅಂತಾರೆ ನೋಡ್ರಿ ಮೀನ್ರಿ ಕುಡ್ದು ನನ್ನ ಮಕ್ಳು ಅವರು. ಕರೆಕ್ಟಾ? ನವಿಲು ಕುಣಿತಾ ಇದ್ರೆ ನೋಡ್ಬೇಕು ಅನ್ನೋರು ಯಾರು ಹೇಳ್ರಿ? ಅಪ್ಪನ್ ಕುಡ್ದವ್ರು ಅಲ್ವಾ. ಎಷ್ಟು ಚೆನ್ನಾಗೈತಪ್ಪ ಈ ನವಿಲು, ಏ ನೃತ್ಯ ಮಾಡ್ಲಪ್ಪ ನೋಡೋಣ ಅಂತಾರೆ. ಈ ಕಂಡವನ್ ಕುಡ್ದವ್ರು ಏನ್ ಮಾಡ್ತಾರೆ ಹೇಳ್ರಿ, ಅದನ್ನ ಕಿತ್ಕೊಂಬರೋಣ, ಅದನ್ನ ಸಾಯಿಸೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಂಗೆ ಆಗ್ಬಿಟ್ಟೈತೆ ನಮ್ಮ ಕತೆ ಇವಾಗ ಕೆಲವೊಂದು ವಿಚಾರಗಳಲ್ಲಿ. ಕರೆಕ್ಟ್ ಅಣ್ಣ?
ಹಾಂ, ಕೇಳ್ರಿ.
Darshan ಅವರು ಅವು ಎತ್ಗಳು ತಗೊಂಡ್ರಿ ಅಂತಂದಿದ್ಕೋಸ್ಕರ ಈ ಕ್ವಶನ್ ಕೇಳ್ತಾ ಇದ್ದೀನಿ. ಅಂದ್ರೆ ನಾನು ಇದು ಕೇಳೋಂತ ಒಂದು ಇದಿರ್ತಿರ್ಲಿಲ್ಲ. Darshan ಅವರ ಈಗಿನ ಒಂದು ಇದನ್ನ.
ಅಣ್ಣ, ನಾನು ಒಂದೇ ಒಂದು ಹೇಳ್ತೀನಿ ನೋಡ್ರಿ. ಸಮಯ, ಸಂದರ್ಭ, ಕೋರ್ಟು, ಕಚೇರಿ, ಪೊಲೀಸು ಮತ್ತು ಈಗಿನ ವ್ಯವಸ್ಥೆ, ಕಾನೂನು ವ್ಯವಸ್ಥೆಗೆ ನಾವು ಬೆಲೆ ಕೊಡಬೇಕು. ಅದಕ್ಕೆ ಮಿಂಚಿದವ್ರು ನಾವ್ಯಾರೂ ಅಲ್ಲ. ಅದ್ರ ಬಗ್ಗೆ ಮಾತ್ರ ನಾವು ಸಣ್ಣವ್ರಾಗ್ತೀವಿ. ಇಷ್ಟೇ ನಾನು ಹೇಳೋದು. ಉತ್ತರ ಸಿಗ್ತಲ್ಲ ನಿಮಗೆ?
ಹಾಂ, ಸಿಕ್ತು ಸರ್. Darshan ಎತ್ತುಗಳು ಇವಾಗಲೂ ಇದಾವೆ ಇಲ್ಲಿ?
ಅಣ್ಣ, ಇಲ್ಲಿಲ್ಲ, ನಮ್ಮ ಸ್ನೇಹಿತರ ಹತ್ರ ಇದ್ದಾವೆ.
ಸ್ನೇಹಿತರ.
ಅವ್ರ ಫಾರ್ಮಲ್ಲಿ ಇದ್ದವೇನೇನೆ ನಾವು ತಗೊಂಡು ನಮ್ಮ ಸ್ನೇಹಿತರ ಹತ್ರ ಇದ್ದಾವೆ.
ಹಾಂ ಹಾಂ ನೆಕ್ಸ್ಟ್ ಇದಕ್ಕೆ ಈ ಜಾತ್ರೆಗೆ ಕರೆಸ್ತೀರ ಅದನ್ನ?
ಜಾತ್ರೆಗೆ ತಗೊಳೋಣ ಅಂತ ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ.